ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ನೀವು ಮಾತಾಡ್ತಾ ಇದ್ರಿ, ನಾವು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಪಬ್ಲಿಕ್ಕಿಗೂ ಕೂಡ ಒಂದು ಸಣ್ಣ ಪುಟ್ಟ ಒಂದಷ್ಟು ಟಿಪ್ಸ್ಗಳು ಕೊಡೋ ಥರ, ಅವರೇ ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು, ಆ ಥರ ಒಂದಷ್ಟು ಕೊಡೋಣ ಅಂತ.
ಹಾಂ ಹೌದು. ಹಾಂ ಹೌದು ಹೌದು ಹ್ಞೂ ಹೌದು.
ಸೊ ಯಾವ ರೀತಿ ನಮ್ಮ ವೀಕ್ಷಕರಿಗೆ ಯಾರಾದರೂ ಸಮಸ್ಯೆಗಳಲ್ಲಿರೋರಿಗೆ ಈ ನೀವು ಕೊಡೋ ಒಂದು ಟಿಪ್ಸು ಅವರಲ್ಲಿರೋ ಒಂದು ನೆಗೆಟಿವ್ಗಳನ್ನ ಅವರೇ ಕಂಟ್ರೋಲ್ ಮಾಡ್ಕೊಳ್ಳೋ ಥರ, ಅಂದರೆ ತೊಂದರೆಗಳಿಗೆ ಸಿಗದೇ ಇರೋ ಥರ, ಬಚಾವಾಗೋ ಥರ ಯಾವ ಥರ ಅವರು ಸೇಫ್ ಮಾಡ್ಕೋಬೇಕು, ಏನೆಲ್ಲ ಒಂದಷ್ಟು ಅಬ್ಸರ್ವೇಷನ್ನು, ನಿಮ್ಮ ಟಿಪ್ಸ್ ಏನಿರುತ್ತೆ?
ಹ್ಞೂ ಹ್ಞೂ ಹೌದು. ಹಾಂ ಮೊದಲನೇದಾಗಿ ಎಲ್ರಿಗೂ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಕೆಲವ್ರ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳು ಸರಿಯಾಗಿ ನಡೀತಿರಲ್ಲ.
ಓಕೆ.
ಅವ್ರ ಮನೆಗಳಲ್ಲಿ ಪ್ರಾಬ್ಲಮ್ ಜಾಸ್ತಿ ಬರ್ತಿರೋ ಕಾರಣನೇ ಅವರು ಪೂಜೆಗಳು ನಿಲ್ಲಿಸಿರೋದು. ಮತ್ತು ಅವರ ದೈವಶಕ್ತಿಗಳೇನಿರುತ್ತಲ್ಲ, ಮನೆ ದೇವರು ಗಂಡ ದೇವರು ಅಥವಾ ಹೆಣ್ಣು ದೇವರು ಏನಿರ್ತವೆ, ಕೆಲವ್ರಿಗೆ ಗಂಡು ದೇವರು ಹೆಣ್ಣು ದೇವರು ಗೊತ್ತಿರಲ್ಲ.
ಹ್ಞೂ ಹ್ಞೂ ಹೌದು.
ಅಂಥವ್ರಿಗೆ ನಾವು ಹುಡು ಬೇಕಾದ್ರೆ ನಾವು ತಿಳಿಸ್ತೀವಿ ಯಾರು ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಓಕೆ.
ಆಮೇಲೆ ಇರೋರು ಏನು ಮಾಡ್ತಾರೆ, ಗಂಡ ದೇವರು ಹೆಣ್ಣು ದೇವ್ರನ್ನ ಆರಾಧನೆ ಮಾಡ್ತಿರಲ್ಲ ಮನೆಗಳಲ್ಲಿ.
ಹ್ಞೂ ಹ್ಞೂ
ಮನೆ ದೇವ್ರನ್ನ ಬಿಟ್ಟು ಎಕ್ಸ್ಟ್ರಾ ಬೇರೆ ಬೇರೆ ಆರಾಧನೆಗಳು ಮಾಡೋಕ್ಕೆ ಶುರು ಮಾಡೋದು.
ಹ್ಞೂ
ಆಮೇಲೆ ಅವ್ರಿವ್ರ ಮನೆಗಳು ಅದು ಇದು ತಿನ್ಕೊಂಡು ಏನಾದರೂ ಅವ್ರವ್ರ ಜೀವನಗಳು ಏನನ್ನ ಭಸ್ಮ ಸೇವಿಸಿ ಹಾಳು ಮಾಡ್ಕೊಳ್ಳೋಂಥದ್ದು, ಈ ಥರದ್ದೆಲ್ಲ ಮಾಡ್ತಿದ್ದಾರೆ.
ಓಕೆ ಓಕೆ ಓಕೆ.
ಇವಾಗಿನ ಜನ್ರೇಷನಲ್ಲಿ ಹುಡುಗರುಗಳಿಗಂತೂ ತುಂಬ ಹುಡುಗಾಟ ಅಂತಂದರೆ ಭಯ, ದೈವಗಳದ್ದು ಒಂದು ಹುಡುಗಾಟ, ನಂಬಿಕೆಗಳಿಲ್ಲ, ದೇವಸ್ಥಾನಗಳಿಗೆ ಹೋಗಲ್ಲ.
ಹ್ಞೂ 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 ಹೋಗಲ್ಲ.
ದೇವಸ್ಥಾನಗಳಿಗೆ ಹೋದ್ರೂ ಹುಡುಗಿರ ಜೊತೆ ಸುತ್ತೋದು ಅಥವಾ ಫ್ರೆಂಡ್ಸ್ಗಳ ಜೊತೆ ಸುತ್ತೋದು.
ಹ್ಞೂ ಸರಿಯಾದ್ದು ಭಕ್ತಿಯಿಂದ ಹೋಗಲ್ಲ,
ಹಾಂ, ಮನೆಯವ್ರ ಜೊತೆ ಹೋದ್ರೂ ಏನೋ ಭಕ್ತಿ ಇಲ್ದಂಗೆ ಸುಮ್ಮನೆ ಏನೋ ನಾವು ಶೋಗೆ ಬಂದಿದ್ದೀವಿ ನೋಡ್ಕೊಂಡು ಹೋಗೋಕ್ಕೆ ಅನ್ನೋ ಥರ.
ಅಲ್ಲಿ ಒಂದು ಟ್ರಿಪ್ ಥರ.
ಹೌದು. ಆಮೇಲೆ ಇನ್ನೊಂದೇನಂತಂದರೆ ಸರ್, ಇವರು ಆಲ್ಮೋಸ್ಟು ಪ್ರಾಬ್ಲಮ್ಮು ಕಾಣಿಸ್ತಿರೋದೇ ಇವ್ರುಗಳು ಕರೆಕ್ಟಾಗಿ ಆರಾಧನೆ ಮಾಡ್ತಿರೋಂಥ ಕಾರಣಗಳು.
ಹ್ಞೂ
ಹಾಂ, ಕೆಲವ್ರಿಗೆ ಹಾಂ ಈಗ ಗುರುಕುಲ ಅಂತಂದಾಗ ಅವ್ರಿಗೆ ಬೆಳಗ್ಗೆಯಿಂದ ಸಂಜೆ ಸಂಜೆವರೆಗೂ ಅವ್ರ ವಿದ್ಯಾಭ್ಯಾಸಗಳಿರ್ತವೆ.
ಹಾಂ, ಪೂಜೆಗಳು ಬಿಟ್ಟಿರ್ತಾರೆ. ಹೌದು.
ಅವರುಗಳು ನಮ್ಮ ಧರ್ಮಗಳಲ್ಲಿ ಸನಾತನ ಧರ್ಮ ಅಂತ, ನಾನು ಹಿಂದೂ ಧರ್ಮ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಆ ಆ ಪದನ ಹಿಂದೂ ಅನ್ನೋ ಪದ ನಾನು ಬಳಸ್ತಿಲ್ಲ, ಸನಾತನ ಧರ್ಮ ಸನಾತನ ಧರ್ಮ ಅಂತ ಬಳಸ್ತೀನಿ.
ಸನಾತನ ಧರ್ಮ. ಹೌದು, ಮೂಲ ಬೇಸ್.
ಹೌದು, ಅದೇ ಮೂಲ, ಈ ಧರ್ಮಕ್ಕೆ ಅದೇ ಮೂಲ ಸನಾತನ ಧರ್ಮ.
ಹ್ಞೂ ಹ್ಞೂ
ಹಾಗಾಗಿ ಆವಾಗಿನ ಗುರುಕುಲಗಳೇನಿತ್ತಲ್ಲ ಅದೆಲ್ಲ ವಿದ್ಯಾಭ್ಯಾಸಗಳು ಅಷ್ಟೇ ಚೆನ್ನಾಗಿತ್ತು.
ಹೌದು,
ಅವರು ವಿದ್ಯಾಭ್ಯಾಸದ ಜೊತೆಗೆ ಈ ದೇವ್ರದ್ದು ಏನಿತ್ತಲ್ಲ ಅದು ಸಂಪರ್ಕಗಳು ಅಷ್ಟೇ ಚೆನ್ನಾಗಿತ್ತು.
ತುಂಬ ಧರ್ಮನ ಎತ್ತಿ ತೋರಿಸೋ ಥರದ್ದು ಒಂದಷ್ಟು ವಿದ್ಯೆಗಳು ಕಲಿತಾ ಇದರಲ್ಲಿ.
ಹೌದು ಹೌದು ಹೌದು. ಎಲ್ಲೋ ಕೂತ್ಕೊಂಡು ವಾಟ್ಸಪ್ಪಲ್ಲಿ ಇನ್ಸ್ಟಾದಲ್ಲಿ ಹಿಂಗೆ ದೇವ್ರು ನನ್ನ ಸ್ಟೇಟಸ್ ಹಾಕ್ತಾಯಿದ್ದೀನಿ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ, ಈ ಥರ ಎಲ್ಲ ಹಾಕೋದ್ರ ಬದಲು, ಈ ಥರ ಶೋಕಿ ತೋರಿಸೋ ಬದಲು, ಹೌದು, ನಿಜವಾದ ಭಕ್ತಿ ಇದ್ದರೆ ದೇವ್ರ ಮೇಲೆ ಆರಾಧನೆ ಮಾಡಿ ತೋರಿಸ್ಬೇಕು, ಅಥವಾ ಅವ್ರಿಗೇನಾದರೂ ಒಂದು ಕೃತಜ್ಞತೆ ಏನಾದರೂ ಸಲ್ಲಿಸ್ಬೇಕು.
ಹಾಂ, ಅಲ್ಲಿ ಹೋಗಿ ರೀಲ್ಸ್ ಮಾಡೋದು ಇವೆಲ್ಲ ಇರುತ್ತೆ. ಓಕೆ, ಹೌದು. ಹ್ಞೂ ಹ್ಞೂ ಹ್ಞೂ
ಆತ್ಮನ ಪರಮಾತ್ಮನ ಆತ್ಮದ ಒಂದು ಭಾಗ ಆಗಿರೋದ್ರಿಂದ ನಾವು ಅವನ ಋಣದಲ್ಲಿ ಬದುಕ್ತಿದ್ದೀವಿ ಇವತ್ತಿಗೂ ನಾವು ಸಾಯೋವರೆಗೂ ಅನ್ನೋದು ನಿಮ್ಮ ತಲೆಯಲ್ಲಿ ಕೂತಿದ್ರೆ ಇವತ್ತಿಂದ ಇವತ್ತಿಗೆ ನೀವು ಆರಾಧನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಹ್ಞೂ
ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವತೆನ ಆರಾಧನೆ ಮಾಡೋಕ್ಕೆ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ.
ಸೂಪರ್.
ಇನ್ನೂ ಹೆಚ್ಚಾಗಿ ನಿಮಗೇನಾದರೂ ಹೆಂಗೆ ಇದನ್ನು ಅಳವಡಿಸ್ಕೊ ಅಳವಡಿಸ್ಕೋಬೇಕು ಅಥವಾ ಹೆಂಗೆ ನಾವು ಜೀವನನ ಸುಧಾರಿಸ್ಕೋಬೇಕು, ಕೆಟ್ಟದೆಲ್ಲ ಹೆಂಗೆ ತೆಗೆದಾಕಿ ಒಳ್ಳೆಯದನ್ನು ಬೆಳೆಸ್ಕೋಬೇಕು ಅನ್ನೋದಕ್ಕೆ ನಿಮ್ಗೆ ಉದಾಹರಣೆ ನಿಮಗೆ ಭಗವದ್ಗೀತೆಯಲ್ಲಿ ಸಿಗ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದನ್ನು ದಯವಿಟ್ಟು ಬಳಸಿ. ಓದೋದಕ್ಕೆ ಓದ್ತೀನಿ ನಾನು, ಓದೇ ಓದ್ತೀನಿ ಅಂತ ತೊಗೊಂಬರೋದಾದರೆ ಅದನ್ನು ನಾವು ಜೀವನದಲ್ಲಿ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನೋದನ್ನು ಮಾತ್ರ ತಗೊಳ್ಳಿ.
ನಿಮಗೆ ಇಸ್ಕಾನಲ್ಲಿ ತುಂಬ ಕಮ್ಮಿ ಬೆಲೆಗೆ ಸಿಗ್ತದೆ. ಇಲ್ಲಿ ಇಸ್ಕಾನ್ನ ನಾನು ಮಾರ್ಕೆಟಿಂಗ್ ಮಾಡ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಬುಕ್ ಸ್ಟೋರ್ಗಳಲ್ಲಿ ತುಂಬ ರೇಟ್ ಜಾಸ್ತಿ ಇರುತ್ತೆ.
ರೇಟ್ ಜಾಸ್ತಿ ಇರುತ್ತೆ.
ನಿಮಗೆ ಓದಬೇಕು, ಬಡವರು ಇರ್ತಾರೆ, ಸಾಹುಕಾರಗಳಂತೂ ಸಾವಿರಾರು ಕೊಟ್ಟು ಸಾವಿರ ರೂಪಾಯಿ ಕೊಟ್ಟು ತಗೊಳ್ತಾರೆ.
ಹೌದು.
ಈಗ ಸಿಗ್ನಲ್ಗಳಲ್ಲಿ ನೀವು ನೋಡ್ತಿರ್ತಾರೆ ಸಾವಿರ ರೂಪಾಯಿ ಇರ್ತದೆ. ಅದೇ ನೀವು ಇಸ್ಕಾನ್ಗೆ ಹೋಗಿ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಗಂಟ ಸಿಗ್ತದೆ. ತೊಗೊಂಬನ್ನಿ, ಭಕ್ತಿಪೂರ್ವಕವಾಗಿ ಒಂದು ಮ್ಯಾಟ್ ಹಾಸ್ಕೊಳ್ಳಿ, ದೇವ್ರ ಮುಂದೆ ಕೂತ್ಕೊಳ್ಳಿ, ಒಂದು ಹತ್ತು ನಿಮಿಷ ಓದಿ. ನಿಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತಂದಾಗ, ಪ್ರಶ್ನೆಗಳು ಗೊಂದಲಗಳು ಜಾಸ್ತಿ ಮನಸ್ಸಲ್ಲಿರುವಾಗ ಸುಮ್ಮನೆ ಬುಕ್ಕನ್ನು ಹಿಂಗೆ ಹೆಂಗೆ ಹೆಂಗೆ ಒಂದು ಸುಮ್ಮನೆ ಉದಾಹರಣೆಗೆ ಹಿಂಗೆ ತೆಗೆದು ನೋಡಿ, ಅದ್ರಲ್ಲಿ ಯಾವುದಾದ್ರೂ ಒಂದು ಲೈನ್ ನಿಮ್ಮ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಒಂದು ಲೈನ್ ಸಿಗ್ತದೆ. ಕೃಷ್ಣ ನಿಮ್ಮ ಮನಸ್ಸಲ್ಲಿ ನುಡಿತಾನೆ, ಅಷ್ಟೇ ನಿಮ್ಮ ಜೀವನನ ಸುಧಾರಣೆ ಮಾಡ್ತಾನೆ. ಹೆಂಗೆ ನಾವು ಚೇಂಜ್ ಆಗಬೇಕು, ಚೆನ್ನಾಗಿರ್ಬೇಕು ಅನ್ನೋದು ನೀವು ತುಂಬ ಬೆಳೆಸ್ಕೊಬೋದು. ಆ ಥರ ಇರ್ಬೋದು ನೀವು.
ಸೊ ಅಂದರೆ ನಮ್ಮನ್ನು ನಾವು ಬದಲಾಯಿಸ್ಕೋಬೇಕು, ಮೋಟಿವೇಶನ್ ನಮಗೆ ನಾವು ಪ್ರೇರಣೆ, ನಾವೇ ನಾವು ಒಂದು ಯಾವುದು ಸಮಸ್ಯೆಗಳನ್ನ ತಗೊಳಕೊಳ್ಳೋಕ್ಕಿಂತ ನಮ್ಮಲ್ಲೇ ಒಂದು ಜಾಗೃತಿ ಮೂಡಿಸ್ಕೊಳ್ಳೋದು.
ಕೆಲವ್ರು ಏನು ಮಾಡ್ತಾರೆ, ಪೂಜೆ ಮಾಡ್ತಿರ್ತಾರೆ, ಸಡನ್ನಾಗಿ ಏನೋ ನೆಗೆಟಿವ್ದು ಒಂದು ದೋಷ ಆಗುತ್ತೆ, ಯಾರೋ ಏನೋ ಮಾಡ್ಸಿರ್ತಾರೆ, ಅಥವಾ ಇವರೇನೊಂದು ಮೂರು ದಾರಿ ದಾಟೋದು, ಅಮಾವಾಸ್ಯೆಗೆ ಹುಣ್ಣಿಮೆ ಪೂಜೆಗಳು ಮಾಡಲ್ಲ, ಕರೆಕ್ಟಾಗಿ ದೇವಸ್ಥಾನಗಳಿಗೆ ಹೋಗಲ್ಲ. ಹೋದಾಗ ಭಕ್ತಿ ಎಷ್ಟಿರಬೇಕು ಅಷ್ಟಿರಬೇಕು. ದೇವ್ರ ಹತ್ರ ಸುಮ್ಮನೆ ದೊಡ್ಡ ದೊಡ್ಡ ಲಿಸ್ಟ್ಗಳು ಎತ್ಕೊಂಡು ಹೋಗಬೇಡಿ ಯಾವತ್ತೂ. ನನಗೆ ಕಷ್ಟಪಟ್ಟು ದುಡಿಯೋದಕ್ಕೆ ಸಂಪಾದನೆ ಏನಾದರೂ ಮಾಡಿಕೊಡು, ನಾನು ಕಲ್ತಿದ್ರ ವಿದ್ಯೆ ಅದು ಯಾವುದೇ ಆಗಿರ್ಬೋದು, ಒಂದು ಕಟಿಂಗ್ ಕೆಲಸ ಆಗಿರ್ಬೋದು, ಅಥವಾ ಒಂದು ವೆಲ್ಡಿಂಗ್ ಕೆಲಸ ಆಗಿರ್ಬೋದು, ವುಡ್ ವರ್ಕ್ ಆಗಿರ್ಬೋದು, ಗಾರೆ ಕೆಲಸ ಆಗಿರ್ಬೋದು, ಯಾವುದೋ ಒಂದು ಅದರಲ್ಲಿ ನಾನು ಇನ್ನೂ ಅಭಿವೃದ್ಧಿ ಆಗೋದಕ್ಕೆ ನಾನು ಸಹಾಯ ಮಾಡಿಕೊಡು, ಕಷ್ಟಪಟ್ಟೆ ದುಡ್ಡು ಬೆಳಿತೀನಿ ಅನ್ನೋ ಒಂದು ಮನೋಭಾವನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ ಮಾತ್ರ ನಿಮ್ಗೆ ಅದು ಬೆಳೆಸ್ಕೊಳ್ಳಿ. ಮನೆ ದೇವರು ದೇವ್ರುಗಳು ಮನೆಯಲ್ಲಿ ಪೂಜೆ, ದೇವ್ರ ಮನೇಲಿ ಪೂಜೆ ಮಾಡುವಾಗ ವಾರ ವಾರ ಅನ್ನೋದನ್ನ ಕಂಪಲ್ಸರಿ ಮಾಡ್ಕೊಳ್ಳಿ. ದೇವರನ್ನ ಶುದ್ಧಿಯಾಗಿ ಇಟ್ಕೊಳ್ಳಿ, ಮನೇಲಿ ಮನೇನ ಶುದ್ಧಿಯಾಗಿ ಇಟ್ಕೊಳ್ಳಿ. ಹೆಣ್ಮಕ್ಳಿಗೆಲ್ಲ ರಜಾ ಆದಾಗ ಅದನ್ನು ಹುಷಾರಾಗಿ ನೋಡ್ಕೊಳ್ಳಿ, ಅವ್ರು ಯಾರು ದೇವ್ರ ಮನೆಗೆ ಹೋಗೋಂಗಿಲ್ಲ. ಆ ಥರದಲ್ಲಿ ತುಂಬ ಫಾಲೋ ಮಾಡೋದಿದೆ. ನೀವೆಲ್ಲ ಮರಿತಿದ್ದೀರಾ, ಹಳೆ ಹಳಬರು ಏನೇನು ಮಾಡ್ತಿದ್ರು ಪೂರ್ವಜರು ಅದನ್ನೆಲ್ಲ ಫಾಲೋ ಮಾಡೋದು ನೀವು ಮರಿತಿದ್ದೀರಾ ಅಂತ ನನ್ನ ಅಭಿಪ್ರಾಯ.
ಸೊ
ಇವತ್ತಿಗೆ ನೀವು ಮಾಡ್ತಿರೋದಕ್ಕೆ ಪ್ರಾಬ್ಲಮ್ ಆಗ್ತಿದೆ ಜಾಸ್ತಿ, ಅದಕ್ಕೆ ನೀವೆಲ್ಲ ನಮಗೆ ಫೋನ್ ಮಾಡ್ತಿದ್ದೀರ ಅಂತ ನನ್ನದೊಂದು ಡೌಟ್ ಅದು ನನಗೆ. ನಿಜವಾಗ್ಲೂ ನೀವು ತಪ್ಪು ಮಾಡ್ತಿರೋದಕ್ಕೆ ನಮಗೆ ಫೋನ್ ಬರ್ತಿದೆ.
ಅಂದರೆ ನಿಮ್ಮ ನೀವು ಅವರ ಸಮಸ್ಯೆನ ಶುರು ಮಾಡಿ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದ್ಮ್ಯಾಗ ಪರಿಹಾರ ಅಂತ ಚೆಕ್ ಮಾಡಿದಾಗ ಅವರ ದೋಷಗಳು ಏನಂತಂದರೆ ಇದೇ ಥರದ್ದೇ ಇರ್ತವೆ. ಸೊ ಅವರು ಅವರಲ್ಲೇ ಆಗಿರೋ ಮಿಸ್ಟೇಕ್ಸಿಂದ ಅವರು ಸಮಸ್ಯೆ ಅನುಭವಿಸ್ತಾ ಇರ್ತಾರೆ.
ನಿಮ್ಮ ಈಗ ನನ್ನ ನೋಡ್ತಿದ್ದೀರಾ ನೀವು, ಪ್ರತಿ ಮನೆಗಳಲ್ಲಿ ನಂತರದವನು ಅಥವಾ ಗೋ ಗೌತಮ್ ಅಂತ ಒಂದು ಹುಡುಗ ನಿಮಗೆ ನಿಮ್ಮ ಮನೆಗಳಲ್ಲಿ ಇರಬೇಕು ಅಥವಾ ನಮ್ಮ ಮನೆಗಳಲ್ಲೂ ನಮ್ಮ ಮಕ್ಕಳುಗಳು ಈ ಥರ ಕಲಿಬೇಕು ಅನ್ನೋದಾದರೆ ಅವ್ರನ್ನೆಲ್ಲ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಬೇಕು ಅಂತ ನಾನು ಇವಾಗ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡ ದೊಡ್ಡವರಾಗೋವರೆಗೂ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ನಮ್ಮ ಸನಾತನ ಧರ್ಮದ್ದು ಕೆಲವೊಂದು ನಾಲೆಡ್ಜ್ಗಳನ್ನ ಅವ್ರ ತಲೆಗೆ ತುಂಬಿ, ಮತ್ತು ಗರ್ಭಿಣಿಯಾಗಿರೋರು ಆದಷ್ಟು ಲಲಿತಾದೇವಿ ಅವ್ರದ್ದು ಸಹಸ್ರನಾಮಗಳನ್ನ ಕೇಳ್ತಾ, ಆ ತಾಯಿದು ಏನು ಅವತಾರಗಳೆತ್ತಿದ್ದು ಅಥವಾ ಆ ತಾಯಿಗೆ ದುರ್ಗಿಗಳೆಲ್ಲ ಸಪೋರ್ಟ್ ಮಾಡಿದ್ದು ಏನಿದೆಯಲ್ಲ ಆ ಒಂದು ಟೈಮಲ್ಲಿ ಅದನ್ನೆಲ್ಲನೂ ನೀವು ಓದ್ತಿರ್ಬೇಕು. ಯಾವಾಗಲೂ ಪಾಸಿಟಿವ್ ಆಗಿ ಗರ್ಭದಲ್ಲಿರುವ ಆ ಮಗು ಆತ್ಮ
ಅಂದರೆ ಇಲ್ಲಿ ಮಗು ಇನ್ನೂ ಗರ್ಭದಲ್ಲಿ ಇರಬೇಕಾದ್ರೇ ಅಂದರೆ ತಾಯಿನೇ ಕೆಲವೊಂದು ಒಳ್ಳೆ ಗುಣಗಳನ್ನ ಅಳವಡಿಸ್ಕೋಬೇಕು. ಅದು ತಾಯಿಯಿಂದ ಮಗುಗೂ ಹೋಗುತ್ತೆ.
ಸಂಸ್ಕಾರ ಯಾವಾಗ ಬೆಳೆಸಬೇಕು ಅಂತಂದರೆ ಮಗು ಈಚೆ ಬಂದು ಅದು ಓಡಾಟಕ್ಕೆ ಸ್ಟಾರ್ಟ್ ಮಾಡಿ ಅದಕ್ಕೆ ಸ್ವಲ್ಪ ತಿಳುವಳಿಕೆ ಬಂದಾಗ ಸಂಸ್ಕಾರ ಕಲಿಸೋದಕ್ಕಿಂತ ಹೆಚ್ಚಾಗಿ ಗರ್ಭದಲ್ಲಿದ್ದಾಗ ತಾಯಿ ಮೈಂಡು ಮತ್ತು ಆ ಮಗು ಮೈಂಡು ಎರಡೂ ತುಂಬ ಬೇಗ ಕನೆಕ್ಷನ್ ತಗೊಳ್ಳೋದು ಕಾರಣಕ್ಕೆ ನೀವು ಬೇಗ ಪಾ ಅದು ಆ ಪಾಸಿಟಿವ್ ಅನ್ನೋದು ಏನು ನೀವು ಥಿಂಕ್ ಮಾಡ್ತೀರಾ, ನೀವು ಗಂಡ ಹೆಂಡ್ತಿರು ಕಿತ್ತಾಡಿದ್ರೆ ಆ ಮಗುನೂ ಹಂಗೆ ಇರುತ್ತೆ.
ಹ್ಞೂ ಹೌದು. ಹ್ಞೂ
ನೀವು ದೋಷದಲ್ಲಿ ಒಳಗಾಗಿದ್ರೆ ಆ ಮಗುನೂ ದೋಷದಲ್ಲಿ ಇರ್ತದೆ.
ಹ್ಞೂ
ನೀವು ಖುಷಿಲಿದ್ದರೆ ಆ ಮಗು ಖುಷಿಯಾಗಿ ಹುಡ್ತದೆ.
ಹ್ಞೂ
ನೀವು ಸಾವುಕಾರಾಗಿ ಏನಾದ್ರು ಥಿಂಕ್ ಮಾಡಿದ್ರೆ ಅದು ಸಾವುಕಾರ ಆಗ್ತದೆ.
ಹ್ಞೂ
ನೀವು ಇನ್ನೂ ನಾವು ಬದುಕೋಕ್ಕಾಗಲ್ಲ, ಇಂಪ್ರೂವ್ ಆಗೋಕ್ಕಾಗಲ್ಲ ಅಂತ ಅದು ಹಂಗೆ ಆಗ್ತದೆ.
ಹ್ಞೂ
ನೀವು ಹೆಂಗೆ ನೀವು ಸ್ಟೋರ್ ಮಾಡ್ತೀರಾ ಅಲ್ಲಿ ಒಳಗಡೆ?
ಅಂದರೆ ನಾವು ಏನು ಬೇಡ್ಕೋತೀವೋ, ನಾವು ಇವಾಗ ತುಂಬ ಕಷ್ಟ ಕಷ್ಟ ಅಂತಂದರೆ ಅದು ಕಷ್ಟನೇ ಇರ್ತದೆ.
ಹೌದು ಹೌದು
ಇದು ಯಾವ ಕಷ್ಟ ಬಿಡು ಮುಂದೆ ಏನೋ ನೋಡೋಣ ಅಂದಾಗ ಅದು ಕ್ಲಿಯರಾಗಿ ಮುಂದೆ ಹೋಗ್ಬಿಡ್ತೀವಿ.
ಹೌದು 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 ಹೌದು.
ಸೊ ನಾವೇನು ಕೇಳ್ಕೊತಾ ಇರ್ತೀವಿ, ನಮ್ಮಿಂದ ಏನು ಬರ್ತಾ ಆಚೆ ಬರ್ತಾ ಇರುತ್ತೆ ಮಾತುಗಳು, ಅದನ್ನೇ ನಮ್ಮನ್ನು ಅದೇ ಥರ ನಮ್ಮನ್ನು ಇರಿಸುತ್ತೆ. ಸೊ ಇದು
ಹಾಗಾಗಿ ಈ ನಾಲೆಡ್ಜು ನೀವು ಗರ್ಭದಲ್ಲಿ ಇರುವಾಗೆ ನಾನು ಮಾಡಬೇಕು, ಆ ಮಗುಗಳಿಗೆ ಆ ಮಕ್ಳಿಗೆ ಆ ನಾಲೆಡ್ಜ್ ತುಂಬಬೇಕು ಅಂತ.
ಹ್ಞೂ
ಮತ್ತು ಗಂಡಂದಿರಿಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ಒಬ್ಬಳು ಗರ್ಭಿಣಿ ಹೆಂಗಸಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಆ ಮಗು ಎಷ್ಟು ಚೆನ್ನಾಗಿ ಬೆಳೀತದೋ ಗ ಹೊಟ್ಟೆಲಿರುವಾಗ ಅಷ್ಟೇ ಚೆನ್ನಾಗಿ ಒಂದು ಸಮಾಜಕ್ಕೊಂದು ಗುರುತಿಸ್ಕೊಳ್ತದೆ ಒಳ್ಳೆ ರೀತಿಯಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಒಳ್ಳೆ ಪ್ರಜೆಗಳನ್ನ ಸಮಾಜಕ್ಕೆ ಕೊಡ್ಬೋದು.
ಹೌದು ಹೌದು
ಈಗ ಯೂತಲ್ಲೇ ನಮ್ಮ ಇಡೀ ಒಂದು ನಮ್ಮ ಸಂಸ್ಕಾರ ಆಗ್ಬೋದು, ನಮ್ಮ ಸಮಾಜದ ಸಮಾಜದಲ್ಲಿ ಮಕ್ಕಳು, ಇವತ್ತಿನ ಮಕ್ಕಳು ನಾಳೆ ಅವರೇನೇ ಯುವಕರಾಗ್ತಾರೆ, ಅವರೇನೇ ಈ ಸಮಾಜನ ಬೆಳೆಸ್ಬೇಕಾಗುತ್ತೆ.
ಹೌದು ಹೌದು ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಆಗ ಮಕ್ಕಳಿಂದ ಅವ್ರು ಒಂದು ಒಳ್ಳೆ ಗುಣಗಳು ಕಲ್ತ್ಕೊತಾ ಬಂದಿದ್ದರೆ ಅವರು ದೊಡ್ಡವರಾದಮೇಲೆ ಸಮಾಜನ ಒಂದು ಬದಲಾವಣೆ ತರ್ತಾರೆ.
ಹೌದು ಹೌದು ಹೌದು
ಈ ಇವಾಗೇನು ನೋಡ್ತಾ ಇದ್ದೀವಿ ಪೊಲ್ಯೂಷನ್, ಈ ಪೊಲ್ಯೂಷನ್ ಇರೋದಿಲ್ಲ.
ಹೌದು
ಸೊ ಎಲ್ಲರೂ ಹಾನೆಸ್ಟಾಗಿರ್ತಾರೆ, ಮೋಸಗಳು ಕಮ್ಮಿ ಆಗ್ತವೆ, ದರೋಡೆಗಳು, ಕಳ್ಳತನಗಳು ಇವೆಲ್ಲ ಆಲ್ಮೋಸ್ಟು ಸಣ್ಣ ಹುಡುಗರಿಂದ ನಾವು ಬೆಳೆಸೋದನ್ನೇ ನೀಟಾಗಿ ಬೆಳೆಸ್ಬಿಟ್ರೆ ಫಲ ಚೆನ್ನಾಗಿರುತ್ತೆ.
ಹೌದು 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 ಹೌದು.
ಸೊ ಇದು ತುಂಬ ಚೆನ್ನಾಗಿದೆ.
ನಾನು ಇನ್ನೊಂದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಹೇಳ್ಕೋಬೇಕು.
ಹಾಂ
ವಿದ್ಯೆ ಹೇಳ್ಕೊಡ್ತೀರಾ, ಏನಾದರೂ ಕಲಿಸ್ಕೊಡ್ತೀರಾ, ನಮಗೆ ಡೌಟ್ಸ್ ಇದೆ ಅಂತ ಸುಮ್ಮನೆ ಫೋನ್ ಮಾಡ್ತಾರೆ.
ಹ್ಞೂ
ಅದು ಮಾಡಬೇಡಿ. ನಾನು ಯಾವತ್ತಾದರೂ ಫ್ರೀ ಇದ್ದಾಗ ನಿಮಗೆ ನಾನು ಪಕ್ಕ ಎಲ್ರಿಗೂ ಅಪ್ಡೇಟ್ ತಿಳಿಸ್ತೀನಿ. ನಾನು ಯಾವತ್ತಾದರೂ ಒಂದು ದಿವಸ ಏನಾದರೂ ನಾನು ಎಲ್ಲರಿಗೂ ಹೇಳ್ಕೊಡ್ತೀನಿ ಅಂತಂದಾಗ ಏನಾದರೂ ನಾನು ಮೆಸೇಜ್ ತಲುಪಿಸ್ತೀನಿ. ಇಲ್ಲಿ ಅರವಿಂದ್ ಅವ್ರ ಮುಖಾಂತರನೇ ತಲುಪಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ.
ಹ್ಞೂ
ಯಾಕಂದ್ರೆ ಕಷ್ಟ ಇರೋರು ನಮ್ಮನ್ನು ಬೇಗ ಸಂಪರ್ಕ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಇಚ್ಛೆ ಮಾಡ್ತಿರೋದು. ನನ್ನ ಕೈಲಿ ಎಷ್ಟಾಗುತ್ತಷ್ಟು ನಾವು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ತುಂಬ ಜನ ನೊಂದಿದ್ದಾರೆ.
ಹ್ಞೂ
ನನಗಾಗಿರೋವಂಥದ್ದು ಒಂದು ಥರ್ಡ್ I experience ಅಂತ ನಾನು ಹೇಳ್ತೀನಿ, ಮೂರನೇ ಕಣ್ಣಿನ ಒಂದು ಎಕ್ಸ್ಪೀರಿಯೆನ್ಸು.
ಹಾಂ ಹೇಳ್ಬಿಡಿ ಅದೊಂದು. ಸೊ ಜನಕ್ಕೆ ಜಾಗೃತಿನೂ ಇರುತ್ತೆ ಅದ್ರ ಬಗ್ಗೆ.
ಹೌದು, ಇದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಕೇಳ್ತೀನಿ, ಅಂದ್ಕೊಳ್ತೀನಿ ನಾನು.
ಹಾಂ ಹ್ಞೂ ಓಕೆ.
ಒಂದು ಸುಮಾರು ವರ್ಷಗಳು, ಒಂದು ಎರಡು ವರ್ಷಗಳ ಹಿಂದೆ ಆಲ್ಮೋಸ್ಟು ನನ್ನ ಅಂದಾಜಿಲ್ಲ ಅದು ಕರೆಕ್ಟಾಗಿ ಎಷ್ಟು ವರ್ಷ ಆಗಿದೆ ಅಂತ.
ಹ್ಞೂ ಹ್ಞೂ
ನಾನು ಹೀಗೆ ಜಪ ಮಾಡ್ತಾ ಕೂತಿರುವಾಗ ವಿಷ್ಣು ಅವತಾರ ಆಗಿರುವಂಥದ್ದು ಒಂದು ದೇವ್ರನ್ನ ನಾನು ಆರಾಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಅದು ನನ್ನ ಫಸ್ಟ್ದು ಸಾಧನೆ ಆಗಿರ್ತದೆ.
ಓಕೆ ಓಕೆ
ಆ ಸಾಧನೆ ಮಾಡೋ ಟೈಮಲ್ಲಿ ಏನಾಗುತ್ತೆ, ಒಂದು ಮಂಡಲ ಅಂತ ಇರುತ್ತೆ ನೋಡಿ.
ಹ್ಞೂ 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 ಹ್ಞೂ
ಆ ಮಂಡಲ ಅಂತ ಮುಗಿಸ್ತಾ ಮುಗಿಸ್ತಾ ಏನಾಗುತ್ತೆ, ಕೊನೆ ಕೊನೆ ದಿವಸದಲ್ಲಿ ತುಂಬ ವಿಷ್ಣು ಪ್ರಿಯ ಆಗಿರೋ ನಾನು, ವಿಷ್ಣು ಆರಾಧನೆ ಜಾಸ್ತಿ ನಂದು ಯಾವಾಗಲೂ.
ಹ್ಞೂ ಓಕೆ.
ನಾನು ಶಿವ ಬೇರೆಲ್ಲ ವಿಷ್ಣು ಬೇರೆಲ್ಲ ಅಂತ ನನ್ನ ನನ್ನ ಭಾವನೆ.
ಹ್ಞೂ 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 ಹ್ಞೂ
ವಿಷ್ಣುದು ಸಹಸ್ರನಾಮ ಬಂದು ಒಂದು ಶಿವಂದು ಒಂದು ನಾಮಕ್ಕೆ ಸಮ.
ಹ್ಞೂ
ಅಂದರೆ ಶಿವಂದು ಒಂದು ಮಂತ್ರ, ವಿಷ್ಣುನ ಸಹಸ್ರನಾಮ ಏನಿದೆಯಲ್ಲ ಅದಷ್ಟನ್ನು ಒಂದು ಶಿವನ ಮಂತ್ರಕ್ಕೆ ಸೇರುತ್ತೆ.
ಓಕೆ. ಹ್ಞೂ ಹ್ಞೂ
ಅಂದರೆ ಶಿವಂದು ಒಂದು ಮಂತ್ರಕ್ಕೆ ವಿಷ್ಣು ಸಹಸ್ರನಾಮ ಒಂದೇ ಒಂದು ವಿಷ್ಣು ಶಿವಂದು ಒಂದೇ ಮಂತ್ರ ಸಾಕು ವಿಷ್ಣು ಸಹಸ್ರನಾಮಕ್ಕೆ ಅಂತ.
ಓಕೆ ಓಕೆ. ಆ ಶಕ್ತಿ ಇದೆ. ಹ್ಞೂ. ಓಕೆ.
ಅಂದರೆ ವಿಷ್ಣುಗಿನ್ನ ಅಷ್ಟು ಹೈಯರ್ ಪವರು ಅಂತ.
ಶಕ್ತಿ ಇದೆ.
ಅದೇ ಸಾವಿರ ಹೆಸರುಗಳು, ಸಹಸ್ರ ಸಾವಿರ ನಾಮಗಳು ಏನು ಶಿವಂದಿದೆಯಲ್ಲ, ಅದಷ್ಟು ನಾಮಗಳು ತಾಯಿ ಲಲಿತಾದೇವಿ ತ್ರಿಪುರ ಸುಂದರಿ ಲಲಿತಾದೇವಿಗೆ ಒಂದು ನಾಮದಲ್ಲಿ ಸಾಕು ಅಂತ.
ಹ್ಞೂ. ಹ್ಞೂ. ಓಕೆ.
ಆ ತಾಯಿ ವಿಷ್ಣುನೇ ಮೇಲೆ ಅಂತಂದರೆ ಅವ್ರಿಗಿನ್ನ ಮೇಲೆ ಶಿವ, ಅವ್ರಿಗಿನ್ನ ಮೇಲೆ ತಾಯಿ ಆದಿಪರಾಶಕ್ತಿ ಹೆಚ್ಚಾಗಿರೋವಂಥದ್ದು.
ಹೌದು. ಓಕೆ.
ನೀವು ಕಾಸ್ಮಿಕ್ ಎನರ್ಜಿ ಅಥವಾ ಮೆಡಿಟೇಷನ್ ಅಂತ ತಗೊಂಡಾಗ ವಿಷ್ಣು ಯಾವಾಗಲೂ ನಿಮಗೆ ಭೂಮಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣು ಮುಖಾಂತರನೇ ನಿಮಗೆ ಕಾಸ್ಮಿಕ್ ಎನರ್ಜಿ ಭೂಮಿಗೆ ಬರೋದು.
ಹ್ಞೂ. ಓಕೆ. ಓಕೆ.
ಇದನ್ನು ತುಂಬ ಕಾಸ್ಮಿಕ್ ಎನರ್ಜಿನ ಸ್ಟಡಿ ಮಾಡಿರೋರು ಗೊತ್ತೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಾನು ತಿಳ್ಕೊಂಡಿರೋದು ನನ್ನ ಮುಖಾಂತರ, ನಾನು ತಿಳ್ಕೊಂಡಿರೋ ತಡೆಯಿಂದ.
ಹ್ಞೂ. ಹ್ಞೂ.
ಒಂದು ದಿವಸ ಈಗ ಜಪ ಮಾಡ್ಕೊ ಕೂತಿರ್ತೀನಿ, ನಾಳೆ ರಾತ್ರಿ ಇನ್ನೇನು ನಾಳೆಗೆ ಮುಗಿದೋಗುತ್ತೆ, ಇವತ್ತು ರಾತ್ರಿ ನಾನು ಕೂತ್ಕೋಬೇಕು.
ಹ್ಞೂ. ಹ್ಞೂ.
ನಂದು ಬೆಳಗ್ಗೆ ಅಥವಾ ಸಂಜೆ ಯಾವಾಗ ನಂದು ಅನುಷ್ಠಾನ ಆಗುತ್ತೆ, ಯಾವ ಥರದ್ದು ನನಗೆ ಉಪದೇಶಗಳಾಗ್ತದೋ ಅದೇ ಸಮಯಕ್ಕೆ ನಾನು ಕೂತ್ಕೋಬೇಕು, ಆ ಥರ ಇರ್ತದೆ ರಾಯರ ಮುಖಾಂತರನೇ ಅದು.
ಹ್ಞೂ. ಓಕೆ.
ಆ ಕುತ್ಕೊಂಡಿದ್ದ ಸಮಯದಲ್ಲಿ ಏನಾಗಿದೆ, ಇವತ್ತೇ ರಾತ್ರಿ ಲಾಸ್ಟ್ ದಿನ, ಕಡೆ ದಿನ ಇದು, ಇವತ್ತಿಗೂ ನೀನು ಇಷ್ಟು ದಿವಸ ಆದರೂ ನನಗೆ ದರ್ಶನ ಕೊಡಲಿಲ್ಲಲ್ಲ ಸ್ವಾಮಿ ನೀನು ಅಂತ, ಅಥವಾ ನಾನು ಆರಾಧನೆ ಮಾಡ್ತಿರೋ ದೈವ ಆ ರೀತಿಯೂ ಬರ್ತಿಲ್ಲ, ನೀನು ನನ್ನ ವಿಷ್ಣು, ನನ್ನ ನನ್ನ ತಂದೆ ನೀನು, ನೀನು ನನಗೆ ಕಾಣಿಸ್ತಿಲ್ಲ ಅಂತ ನಾನು ಅಯ್ಯಪ್ಪನ ಹತ್ರ ತುಂಬ ನೊಂದ್ಕೊಂಡಿರ್ತೀನಿ ಅವತ್ತು.
ಹ್ಞೂ. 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 ಓಕೆ. ಹ್ಞೂ. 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 ಹ್ಞೂ.
ಅದು ಎಷ್ಟು ಮಟ್ಟಿಗೆ ಅದು ಅಯ್ಯಪ್ಪನಿಗೆ ಕರಳಿಗೆ ಮುಟ್ಟುತ್ತೋ ಏನೋ ನನಗೆ ಗೊತ್ತಿಲ್ಲ, ತಂದೆಗೆ ಮಾತು ಮುಟ್ತು ಅಂತ ಅಂದ್ಕೊಳ್ತೀನಿ.
ಹ್ಞೂ.
ಇವತ್ತಿಗೂ ನನಗೆ ಅದನ್ನ ಹೇಳೋದಕ್ಕೆ ಅಂದರೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಅದ್ಭುತವಾಗಿದೆ.
ಓಕೆ.
ವಿಷನ್ಸ್ ನೋಡ್ತಾ ನೋಡ್ತಾ ಏನಾಗ್ತದಂದರೆ, ಒಂದು ತುಂಬ ಖಾಲಿ ಸ್ಪೇಸು, ಖಾಲಿ ಸ್ಪೇಸಲ್ಲಿ ಈಗ ಸ್ಪೀಡೋಮೀಟರ್ಗಳೇನಿರ್ತವೆ, ಬೈಕ್ ಹೋಗ್ತಿರುವಾಗ ಆ ಗಾಳಿ ವೇಗ ಏನಿರುತ್ತಲ್ಲ, ಲೈನ್ಗಳಿರ್ತಾವಲ್ಲ, ಆ ಥರ ಅಷ್ಟು ಸ್ಪೀಡ್ ಇರ್ತದೆ.
ಹ್ಞೂ. ಹ್ಞೂ. ಹೌದು, ಹೌದು, ಹೌದು. ಹಾಂ.
ಆ ದೃಷ್ಟಿ ಅಷ್ಟು ಸ್ಪೀಡಾಗಿ ನುಗ್ತಾ ಹೋಗಿ ಕರ್ಕೊಂಡು ಹೋಗ್ತಿರುತ್ತೆ ಸ್ಪೇಸಲ್ಲಿ. ಈ ಜರ್ನಿಲಿ ಸಡನ್ನಾಗಿ ಯಾರೋ ಒಬ್ಬರು ಬಂದು ಹಿಂಗೆ ಅಡ್ಡ ನಿಂತ್ಕೊಂಡಂಗೆ ಅನಿಸುತ್ತೆ ಅದು.
ಹ್ಞೂ.
ಅಂದರೆ ಏನೋ ಒಂದು ಅಡ್ಡ ಬಂತು, ಏನೋ ಒಂದು ಅಡ್ಡ ಬಂತು ಅನ್ನೋ ಥರ.
ಓಕೆ. ಹಾಂ.
ಇದ್ದಕ್ಕಿದ್ದಂಗೆ ಈ ವಿಷನಲ್ಲಿ ಏನಾಗುತ್ತೆ, ಬ್ಲೂ ಆಗಿಬಿಡುತ್ತೆ ಪೂರ್ತಿ ಪೂರ್ತಿ ಬ್ಲೂ ಆಯಿತು.
ಹ್ಞೂ. ಹ್ಞೂ.
ಏನಿದು ಪೂರ್ತಿ ಬ್ಲೂ ಆಯ್ತಲ್ಲ ಅಂತ.
ಹ್ಞೂ.
ನಾವು ಎಷ್ಟು ಕಿಲೋಮೀಟ್ರ್ ದೂರ ತಿರುಗಿದ್ರು ಆ ಬ್ಲೂ, ರೈಟು ಲೆಫ್ಟು ಎಲ್ಲೇ ತಿರುಗಿದ್ರು ಬ್ಲೂ.
ಕಂಪ್ಲೀಟ್ ಸುತ್ತು. ಓಕೆ.
ಎಷ್ಟು ಎತ್ತರ ನೋಡಿದ್ರು ನನಗೆ ಅದು ತಲೆ ಎತ್ತಕ್ಕಾಗ್ತಿಲ್ಲ, ಅಷ್ಟು ಎತ್ತರಕ್ಕೆ ಬ್ಲೂ.
ಓಕೆ.
ಮತ್ತು ಭೂಮಿ ಕೆಳಗಡೆ ನೋಡೋಣ, ಸರಿ ಆಯಿತು ಕೆಳಮಟ್ಟಕ್ಕೆ ನೋಡೋಣ ಅಂತಂದಾಗ ಈ ಕೆಳಮಟ್ಟಕ್ಕೆ ನೋಡ್ತೀನಿ, ಅಲ್ಲೂ ಬ್ಲೂ.
ಓಹೋ.
ಎಷ್ಟೋ ಕಿಲೋಮೀಟ್ರ್ ಬ್ಲೂ ಆದಮೇಲೆ ಕೆಳಗಡೆ ಒಂದು ಸ್ವಲ್ಪ ಗ್ಯಾಪು ಅನ್ನೋ ಥರ, ಏರಲ್ಲಿ ನಿಂತಿದ್ದಾರೆ ಯಾರೋ ಅನ್ನೋ ಥರದ್ದೊಂದು ಆದಷ್ಟು ಇದಿತ್ತು.
ಓ. ವಾವ್. ಹ್ಞೂ. ಹ್ಞೂ.
ಸಡನ್ನಾಗಿ ಏನಾಯ್ತು ಗೊತ್ತಿಲ್ಲ, ನನಗೆ ತಲೆ ಎತ್ತಿ ನೋಡೋಣ ಇನ್ನೊಂದು ಸ್ವಲ್ಪ ಅನ್ನೋ ಅನ್ಸೋಷ್ಟೊತ್ತಿಗೆ ಹಿಂಗೆ ಎತ್ತಿದ್ದೀನಿ, ಕೂತ್ಕೊಂಡು ಹಿಂಗೆ ತಲೆ ಮೇಲೆ ಎತ್ತಿದಾಗ ನೋಡಿದಾಗ ವಿಷ್ಣು ಮೇಲ್ಗಡೆ ವಿಶ್ವಾವತಾರದಲ್ಲಿ ನಿಂತಿದ್ದಾರೆ.
ಹ್ಞೂ. ಹಾಂ. ವಾವ್.
ಅದು ನನ್ನ ಒಂದು ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅದು ನನಗೆ. ನನ್ನ ಜೀವಮಾನದಲ್ಲಿ ಅದೇ ಫಸ್ಟು, ಅದೇ ಲಾಸ್ಟು ನಾನು ನೋಡಿದ್ದು ಆ ಸ್ವಾಮಿನ.
ಸೂಪರ್. ಹ್ಞೂ. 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 ಹ್ಞೂ.
ಯಾವುದೋ ಗದೆ ಅಥವಾ ಅವ್ರದ್ದು ಒಂದು ಬಟ್ಟೆ, ಕಚ್ಚೆ ಬಟ್ಟೆ ಏನೋ ನನಗೆ ಹಿಂಗೆ ತಗಲುತ್ತೆ.
ಹ್ಞೂ. ಹ್ಞೂ.
ಎಷ್ಟೋ ಲಕ್ಷ ಕಿಲೋಮೀಟ್ರ್ಗಳ ಹಿಂದೆ ನಾನು ಸಡನ್ನಾಗಿ ಹೋಗ್ತೀನಿ, ಬರೀ ಒಂದು ಟೆನ್ ಸೆಕೆಂಡಲ್ಲಿ ಅಷ್ಟು ಹಿಂದೆ ಹೋಗಿರ್ತೀನಿ.
ಅಬ್ಬಾ. ಹಾಂ. Okay, okay.
ಆಗ ತಲೆ ಎತ್ತಿ ನೋಡೋದು ನೋಡೋದಕ್ಕೆ ಆ ಸ್ವಾಮಿ ನನಗೆ ಅವಕಾಶ ಮಾಡಿಕೊಡ್ತಿರೋದು, ಒಂದು ಕೊನೆ ಬಾರಿ ನಿನ್ನ ಅವಕಾಶ ಮಾಡಿಕೊಡ್ತೀನಿ ನೋಡ್ಕೊ ಅಂತ.
Okay, okay. ಹಾಂ, ಹಾಂ.
ಯಾಕಂದರೆ ಮನಸ್ಸಿಂದ ನಾವು ನೊಂದ್ಕೊಂಡಾಗ ತಂದೆ ತಾಯಿಗಳಿಗೆ ಮುಟ್ಟುತ್ತಲ್ಲ ಮಾತು ಅದು.
ಹೌದು, ಹೌದು.
ಆವತ್ತು ಅಷ್ಟು ಲಕ್ಷಗಳ ಕಿಲೋಮೀಟ್ರ್ಗಳ ಹಿಂದೆ ನಾನು ಹೋದಾಗ ತಲೆ ಎತ್ತಿ ನೋಡಿದ್ರೆ ಹತ್ತು ಸೆಕೆಂಡಲ್ಲಿ ಅವತ್ತು ತುಂಬ ಗಾಬರಿ ಎದ್ದೋಗಿದೆ ಅದು ಹೋಗಿದ್ದ ಸ್ಪೀಡಿಗೆ.
ಹ್ಞೂ. ಹಾಂ. ಹ್ಞೂ.
ಸರಿ ತಲೆ ಎತ್ತಿ ಮೇಲೆ ನೋಡ್ತೀನಿ, ಅವತ್ತಿಗೂ ನಾನು ತಲೆ ಎತ್ತಿದ್ದು ಸಾಕಾಗ್ತಿಲ್ಲ, ಅಷ್ಟು ಎತ್ತರದಲ್ಲಿದೆ ಸ್ವಾಮಿ.
ಹ್ಞೂ. ವಾಹ್.
ಅಷ್ಟು ಎತ್ತರದಲ್ಲಿದ್ದಾರೆ ಸ್ವಾಮಿ.
ಹಾಂ, ಇದು ವಿಶ್ವರೂಪ.
ಹಾಂ, ಆ ಕಾಲು ಒಂದು ಬೆರಳು, ಕಿರು ಬೆರಳಕ್ಕೆ ನಾನೇನೋ ಒಂದು ಸಣ್ಣದೊಂದು ಧೂಳು ಅಂದ್ಕೊಳ್ಳಿ, ಅಷ್ಟು ಚಿಕ್ಕದಾಗಿ ನಾನು ಕಾಣಿಸ್ತಿರೋದು ಆ ಸ್ವಾಮಿಗೆ, ಕಾಲು ಕಿರು ಕಿರು ಬೆರಳಿಗೆ.
ಹ್ಞೂ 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 ಧೂಳು ಬಾ. ಹಾಂ ಹಾಂ, ಅಂದರೆ ಇಡೀ ಬ್ರಹ್ಮಾಂಡನೇ ಅವ್ರಿಗೆ ಕಾಣಿಸುತ್ತೆ.
ಹೌದು, ಆಯಪ್ಪ ಅನಂತ ಪದ್ಮನಾಭ, ಅನಂತ ಅಂತ ಅದಕ್ಕೆ ಕರೀದು, ಇಡೀ ಬ್ರಹ್ಮಾಂಡನೇ ಒಂದು ಅಂತ ಅನ್ನೋ ಥರ.
ಅನ್ಲಿಮಿಟೆಡ್, ಲೆಕ್ಕ ಇಲ್ಲ, ವಿಸ್ತಾರ ಸಿಗಲ್ಲ, ಗುರುತು ಸಿಗಲ್ಲ, ಇಷ್ಟಕ್ಕಿಷ್ಟು ಅಂತ.
ಹೌದು, ಅದು ಕೂಡ ನನ್ನ ಅನಿಸಿಕೆ ಪ್ರಕಾರ ಅದೇ ಚಿಕ್ಕದು ನನಗೆ ಕಾಣಿಸಿದ್ದು ಅಂತ ಅನಿಸುತ್ತೆ, ಇನ್ನೂ ದೊಡ್ಡದು ಇರ್ಬೋದು ಅಂತ.
ಅಂದರೆ ಇನ್ನೂ ದೊಡ್ಡ ಅವತಾರ ಐತೆ ಅಬ್ಬ.
ಹಂಗೆ ಲೆಕ್ಕ ಹಾಕೋಕೆ ಹೋದರೆ, ಈಗ ಹಂಗೆ ಲೆಕ್ಕ ಹಾಕೋಕೆ ಹೋದರೆ ಈಗ ವಿಷ್ಣುನೇ ಅಷ್ಟು ದೊಡ್ಡದಾಗಿ ಕಾಣಿಸ್ತಿದ್ದಾರೆ ಅಂದರೆ ಇನ್ನು ಶಿವ ಇನ್ನೆಷ್ಟು ಬಾರಿ, ಇನ್ನೆಷ್ಟು ದೊಡ್ಡದಾಗಿರ್ತಾರೆ.
ಹ್ಞೂ, ಹೌದು ಹೌದು ಹೌದು.
ಇನ್ನು ಆ ತಾಯಿ ಆದಿಪರಾಶಕ್ತಿ ಎಲ್ಲರನ್ನೂ ಈ ಇಡೀ ಸೃಷ್ಟಿ, ಇಡೀ ಮಂಡಲ, ಭೂಮಂಡಲ, ಇಡೀ ಸ್ಪೇಸ್ಗಳನ್ನ ಕಂಟ್ರೋಲ್ ಮಾಡ್ತಿರೋಂಥ ಆದಿಪರಾಶಕ್ತಿ ಇನ್ನೆಷ್ಟು ದೊಡ್ಡ ತಾಯಿ ಇರ್ಬೋದು.
ಬಾಬಾ, ಅಂದರೆ ಇಮ್ಯಾಜಿನೇಷನಲ್ಲಿ ಸಿಗಲ್ಲ ನಮಗೆ, ಇಮ್ಯಾಜಿನೇಷನಲ್ಲಿ ಇದು ಪತ್ತೆ ಮಾಡೋಕ್ಕೆ ಆಗಲ್ಲ.
ಒಂದು ಲಲಿತಾ ಸಹಸ್ರನಾಮ, ಹೌದು ಹೌದು, ಒಂದು ಲಲಿತಾ ಸಹಸ್ರನಾಮ ಕುಂಡಲಿನ ಜಾಗೃತಿ ಮಾಡೋಷ್ಟು ಶಕ್ತಿ ಇದೆ.
ಹ್ಞೂ
ಲಲಿತಾದೇವಿನ ವರ್ಣನೆ ಮಾಡುವಾಗ ಲಲಿತಾ ಸಹಸ್ರನಾಮದಲ್ಲಿ ಕುಂಡಲಿ ಬಗ್ಗೆನೇ ಫಸ್ಟು ವರ್ಣನೆ ಆಗ್ತದೆ.
ಹ್ಞೂ
ತಾಯಿನ ಕುಂಡಲಿ ಮುಖಾಂತರನೇ ತಾಯಿನ ವರ್ಣನೆ ಮಾಡೋದು ಲಲಿತಾ ಸಹಸ್ರನಾಮದಲ್ಲಿ.
ಹ್ಞೂ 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 ಓಕೆ,
ಆ ಥರ ಯಾಕಂದರೆ ಕ ತಾಯಿ ಕುಂಡಲಿ ಶಕ್ತಿನೇ ಆಯಮ್ಮ.
ಜಾಗೃತಿ ಮಾಡೋದು.
ಹಾಂ, ಆಯಮ್ಮನೇ ಕುಂಡಲಿ ಶಕ್ತಿನೇ ಆಯಮ್ಮ.
ಹ್ಞೂ ಹ್ಞೂ ಹ್ಞೂ
ಆಯಮ್ಮನ ಪರ್ಮಿಷನ್ ಇಲ್ಲದೆ ಅಥವಾ ಆಯಮ್ಮನ ಒಂದು ಆಶೀರ್ವಾದ ಕರುಣೆ ಇಲ್ಲದೆ ಆಗಲ್ಲ.
ಹ್ಞೂ
ಅಗಸ್ತ್ಯ ಮಹಾಮುನಿಗಳು ಐದು ಸಾವಿರ ವರ್ಷಗಳಲ್ಲಿ ಅವ್ರನ್ನ ತಪಸ್ಸು ಮಾಡಿ ಈ ಅವರು ಋಷಿಗಳ ಸಮ್ಮುಖದಲ್ಲಿ ಐದು ಸಾವಿರ ವರ್ಷಗಳವರೆಗೂ ತಾಯಿ ಸಹಸ್ರನಾಮಗಳನ್ನ, ಲಲಿತಾ ಸಹಸ್ರನಾಮನ ಅದನ್ನು ಹೊಗಳಿ ಆಡಿ ಕೊಂಡಾಡಿ ಆವತ್ತು ಹೊಗಳೋದಕ್ಕೆ ಅದಾದಮೇಲೆ ತಾಯಿ ಎಷ್ಟೋ ಯಜ್ಞಗಳನ್ನ ಮಾಡಿದ್ಮೇಲೆ ತಾಯಿ ಪ್ರತ್ಯಕ್ಷ ಆಗಿದ್ದು.
ಹ್ಞೂ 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 ಹ್ಞೂ
ಅವತ್ತೇ ಫಸ್ಟು ಇಡೀ ಪ್ರಪಂಚ ಅಂದರೆ ಅಗಸ್ತ್ಯ ಮಹಾಮುನಿಗಳ ಮುಖಾಂತರನೇ ಫಸ್ಟು ತಾಯಿ ಲಲಿತಾದೇವಿ ನಮ್ಮೆಲ್ಲರಿಗೂ ಪರಿಚಯ ಆಗಿದ್ದು, ಅಂದರೆ ತ್ರಿಮೂರ್ತಿಗಳಿಗೂ ಪರಿಚಯ ಆಗಿದ್ದು ಅವತ್ತಿಗೆ ಅಂತ ಅದಂಗಾಗತ್ತದು.
ಹಾಂ ಹಾಂ ಹಾಂ. ಸೊ ಇಲ್ಲಿ ಅಗಸ್ತ್ಯ ಮುನಿಗಳ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ, ಯಾಕಂದರೆ ಜನಕ್ಕೆ ಅವ್ರ ಬಗ್ಗೆ ತುಂಬ ಇದೆ.
ಹೌದು ಹೌದು
ಇವತ್ತಿಗೂ ಕೂಡ ಸಾಧನೆ ಮಾಡೋರು ಅಗಸ್ತ್ಯ ಮುನಿಗಳನ್ನ ಇವತ್ತಿಗೂ ದರ್ಶನ ಪಡ್ಕೋತಾ ಇದ್ದಾರೆ.
ಹೌದು ಹೌದು,
ಸಾಕಷ್ಟು ಕೆಲವೊಂದು ವಿಚಾರಗಳಲ್ಲಿ ಅಗಸ್ತ್ಯ ಮುನಿಗಳೇ ಮುಂದೆ ನಿಂತು ಕೆಲವೊಂದು ಕೆಲಸಗಳು ಮಾಡಿಸ್ತಾ ಇದ್ದಾರೆ.
ನಿಜ ನಿಜ, ಹೌದು
ಇವೆಲ್ಲ ಎಕ್ಸ್ಪೀರಿಯೆನ್ಸ್ ಇರೋರು ನಮ್ಮ ಸುತ್ತಮುತ್ತನೇ ಇದ್ದಾರೆ.
ಹೌದು
ಸೊ ಈಗ ನೋಡೋಕೆ ಹೋದರೆ ನಮಗೆ ಇದೆಲ್ಲ ಒಂದು ವಿಚಾರ, ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸು, ನೀವು ಒಂದು ಸಾಧನೆ ಮಾಡಿದ್ದು ದಾರಿ, ಮತ್ತು ನೀವು ನೋಡಿದ್ದು ಒಂದು ವಿಶ್ವರೂಪ, ಸೊ ಇವೆಲ್ಲನೂ ನಮ್ಮ ವೀಕ್ಷಕರಿಗೂ ತಿಳಿಸ್ಕೊಟ್ರಿ ನೀವು. ಹಂಡ್ರೆಡ್ ಪರ್ಸೆಂಟ್ ಇದೇ ಥರದ ವಿಶ್ವರೂಪ ಸುಮಾರು ಜನ ನೋಡಿದ್ದಾರೆ.
ಹೌದು
ಅಂದರೆ ನೀವು ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ ಬೇರೆ ಇದೆ, ಬೇರೆಯವರು ಕೂಡ ವಿಶ್ವರೂಪ ನೋಡಿರೋರು ಅವ್ರದ್ದು.
ಹೌದು
ಈಗ ನಮ್ಮ ಈ ಯಾರು ನಮ್ಮ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವರು ಕೂಡ
ಹೌದು ಹೌದು ಹೌದು
ಈ ಪಾಪಾಗ್ನಿ ಮಠ ಅಂತ ನಂದಿ ಬೆಟ್ಟದ ಕೆಳಗಡೆ ಇದೆ, ಅಲ್ಲಿ ಕೂಡ ಅವರು ಅವರು ಬಾಲ್ಯದಲ್ಲಿ ಇರಬೇಕಾದಾಗ ಅವರು ಸಾಕು ತಾಯಿಗೆ ಅವರು ವಿಶ್ವರೂಪ ತೋರಿಸಿದ್ರು.
ಹೌದು, ಹಾಂ,
ಅಲ್ಲಿ ಒಂದು ಬಂಡೆ ಇದೆ, ಆ ಬಂಡೆ ಮೇಲೆ ನಿಂತು ಅವರು ವಿಶ್ವರೂಪ ತೋರಿಸಿದ್ರು ಅಂತೇಳಿ ಅದು ಇವತ್ತಿಗೂ ಕೂಡ ಅದು ಕೇಳ್ತಾರೆ ಎಲ್ಲ ಕಡೆ, ಅದ್ರ ಬಗ್ಗೆ ಒಂದು ಉಲ್ಲೇಖನಗಳು, ಕಥೆಗಳಿದೆ.
ಹ್ಞೂ ಹ್ಞೂ, ಹಾಂ, ಓಕೆ, ಹಾಂ,
ಸೊ ಆ ತಾಯಿಗೆ ವಿಶ್ವರೂಪ ಆ ಥರ ತೋರಿಸಿದ್ರು. ಸೊ ನೀವು ಬೇಡಿದಕ್ಕೋಸ್ಕರ ಈ ರೀತಿ ಒಂದು ನಿಮಗೆ ಒಂದು ವಿಶ್ವರೂಪ ಕಾಣಿಸಿದೆ.
ಹೌದು ಹೌದು, ಅದೇ ಮೊದಲು ಬಾರಿ, ಅದೇ ಕೊನೆ ಬಾರಿ ನಾನು ಆ ಸ್ವಾಮಿನ ನೋಡೋಕ್ಕಾಗಿದ್ದು.
ಸೊ ನೀವು ಇದನ್ನು ಹೇಳಿದ ಮೇಲೆ ಸೊ ಆ ಇಮ್ಯಾಜಿನೇಷನ್ನೇ ತುಂಬ ದೊಡ್ಡ ಮಟ್ಟದ್ದು.
ಹೌದು ಹೌದು
ಯಾಕಂದರೆ ಈಗ ನಮ್ಮ ಇಡೀ ಭೂಮಿನೇ ನಾವು ಎತ್ಕೊಂಡಾಗ ಇಡೀ ಈ ಗ್ಯಾಲಕ್ಸಿ ಏನು ಈ ಬ್ರಹ್ಮಾಂಡ ಬ್ರಹ್ಮಾಂಡದಲ್ಲಿ ನಾವು ಭೂಮಿನೇ ಯಾವುದೋ ಒಂದು ಸಣ್ಣ ಧೂಳಲ್ಲಿ ಕಾಣುತ್ತೆ.
ಹೌದು.
ನಮ್ಮ ಈ ಈ ಟೆಲಿಸ್ಕೋಪ್ಗಳಾಗ್ಬೋದು, ಈಗಿನ ಆಧುನಿಕವಾಗಿ ಟೆಕ್ನಾಲಜಿ ಏನು ಡೆವಲಪ್ ಆಗಿದೆ, ಇವುಗಳ ಮುಖಾಂತರ ಅವರು ಹೊರಗಡೆಯಿಂದ ಸ್ಯಾಟಲೈಟ್ಗಳ ಮುಖಾಂತರ ಅದನ್ನು ಚೆಕ್ ಮಾಡಿ ನೋಡಿದಾಗ ನಮ್ಮ ಭೂಮಿ ಬಂದು ಎಲ್ಲೋ ಒಂದು ಸಣ್ಣ ಧೂಳು ಥರ, ಈ ಬ್ರಹ್ಮಾಂಡ ಅಷ್ಟು ದೊಡ್ಡದಿದೆ ಅನ್ನೋ ಥರ.
ಹೌದು. ಹೌದು. ಹ್ಞೂ. ಹೌದು. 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 ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತಿಗೆ ಆ ವಿಶ್ವರೂಪ ನೋಡಿದಾಗ ಸ್ವಾಮಿ ಕೊನೆಗೆ ನನಗೆ ದರ್ಶನ, ಅದು ಆ ಕೊನೆಯ ಕ್ಲೈಮ್ಯಾಕ್ಸ್ ಆ ಸೀನಲ್ಲಿ ಒಂದು ಅನಂತ ಪದ್ಮನಾಗಿ ಅವರು ಮಲ್ಕೊತಾರೆ, ಶೇಷನಾಗದ ಮೇಲೆ ಮಲ್ಕೊಳ್ತಾರಲ್ಲ, ಆ ಟೈಮಲ್ಲಿ ಅವ್ರ ಒಕ್ಕಲಿಂದ ಏನೋ ಒಂದು ಕಮಲದೊಂದು ಕಂಡ ಇದೊಳತ್ತೆ ನೋಡಿ, ಗ್ರೀನ್ ಕಲರು, ಅದು ಎಷ್ಟು ದಪ್ಪ ಇದೆ ಅಂದರೆ ಅದು ಒಂದು ಭೂಮಿನೂ ಹೋಲಿಕೆ ಮಾಡೋಕ್ಕಾಗಲ್ಲ, ಅಷ್ಟು ದಪ್ಪ ಇದೆ ಅದು.
ಹ್ಞೂ ಹ್ಞೂ ಓಕೆ ಓಕೆ ಹೌದು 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 ಹಾಂ
ಆ ಯಪ್ಪನ ಒಕ್ಕಲಿಂದ ಬಂದಿರೋದು ಈಚೆ ಕಂಡ.
ವಾಹ್. ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಕೂತಿರೋದು ಒಂದು ದಳಗಳಲ್ಲಿ, ಸಾವಿರದಷ್ಟು ದಳಗಳಲ್ಲಿ ಬ್ರಹ್ಮ ಕೂತಿರ್ತಾರೆ.
ಓಕೆ ಓಕೆ
ಇದು ಈ ಬ್ರಹ್ಮ ಏನು ಬ್ರಹ್ಮನಿಗೂ ಮತ್ತು ಭೂಮಿಗೂ ಏನು ನಡುವೆ ಒಕ್ಕಲಿಗೂ ವಿಷ್ಣು ಒಕ್ಕಲಿಂದ ಏನು ಲಿಂಕ್ ಇದೆಯಲ್ಲ, ಈ ಏಳು ಚಕ್ರಗಳಲ್ಲೂ ಈ ಜರ್ನಿಗಳಲ್ಲಿ ಇದನ್ನು ವರ್ಣನೆ ಮಾಡ್ತಾರೆ.
ಸಂಪರ್ಕ ಒಕ್ಕಲಿಂದ ಅದು ಹುಟ್ಟಿರೋದು. ಹೌದು ಹೌದು. ಹ್ಞೂ ಹಾಂ
ಅದಕ್ಕೂ ಒಂದು ಹಿಂದೆ ಒಂದಿನ ಮಾತುಗಳು ಕೂಡ ಬರ್ತದೆ.
ಓಕೆ.
ಅದು ಮುಂದಿನ ದಿನಗಳಲ್ಲಿ ಇನ್ನೂ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ಬೇಕಾದ್ರೆ. ಅದು ಎಲ್ಲಿಗೆ ಮುಟ್ಟುತ್ತೆ ಆ ಸಹಸ್ರ ದಳಗಳು, ಸಹಸ್ರ ಚಕ್ರಕ್ಕೂ ಅದಕ್ಕೂ ತುಂಬ ಲಿಂಕ್ ಇದೆ ಅನ್ನೋದು.
ಹ್ಞೂ ಹ್ಞೂ ಸೂಪರ್. ಯಾಕಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಮ್ಮ ರಾಮಪ್ರಿಯ ಸರ್ ಅಂತಿದ್ದಾರೆ, ಅವರು ಕೂಡ ಒಂದು ಸರಿ ಯಾವುದೋ ಒಂದು ಎಪಿಸೋಡ್ ಮಾತಾಡಬೇಕಾದ್ರೆ ವಿಷ್ಣು ಯಾವ ಥರ ಇದ್ದಾರೆ ಅಂದರೆ, ಅವರು ಬಂದು ಅಂದರೆ ಈಗ ಲಕ್ಷ್ಮಿ ಬಂದು ವಿಷ್ಣುವಿನ ಹೃದಯದಲ್ಲಿರ್ತಾರೆ.
ಹೌದು. ಹೌದು. ಹೌದು.
ಅವರು ಇರೋ ಆ ಜಾಗ ಎಷ್ಟು ದೊಡ್ಡದಾಗಿದೆ ಅಂದರೆ, ಅವರು ಎಷ್ಟೋ ಸಮುದ್ರಗಳು ದಾಟಿ ಎಷ್ಟೋ ಕಿಲೋಮೀಟ್ರ್ಗಳು ಹೋದಾಗ ವಿಷ್ಣು ಒಂದು ಅಂದರೆ ಲಕ್ಷ್ಮಿನ ಭೇಟಿ ಆಗಬೇಕಂದ್ರೆ ವಿಶ್ವ ವಿಶ್ವ ವಿಷ್ಣು ಒಳಗಡೆ ಹೋಗ್ಬೇಕಲ್ವ, ಹೃದಯದ ಒಳಗಡೆ.
ಹೌದು. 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 ಹೌದು.
ಆ ಹೃದಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು.
ಹಾಂ.
ತುಂಬ ದೊಡ್ಡದು, ಎಷ್ಟೋ ಕಿಲೋಮೀಟ್ರ್ಗಳು, ಸಾವಿರಾರು ಲಕ್ಷಾಂತರ ಕಿಲೋಮೀಟ್ರ್ಗಳು ಹೋದಾಗ ಅಲ್ಲಿ ಕೂಡ ನದಿಗಳಿದ್ದಾವೆ.
ಹೌದು. ಹಾಂ. ಹೌದು. ಹೌದು. ಹೌದು.
ಅಲ್ಲಿ ಕೂಡ ಅಂದರೆ ಈ ದ್ರಾಕ್ಷಿ ನದಿಗಳು, ನೇರಳೆ ನದಿ ಇದು ಬರುತ್ತೆ ರಸ ಎಲ್ಲ, ಅದರದ್ದೇ ನದಿಗಳು, ಹಾಲಿನ ಸರೋವರಗಳು, ತುಪ್ಪದ ಸರೋವರಗಳು, ಇವೆಲ್ಲ ದಾಟಿ ಹೋಗೋ ಥರ ಒಂದು ಸ್ಟೋರಿ ಹೇಳಿದರು.
ಹೌದು. ಹೌದು. ಹ್ಞೂ. ಹೌದು.
ಅವೆಲ್ಲ ಈಗ ನೀವು ಹೇಳೋದ್ಮೇಲೆ ಎಲ್ಲೋ ಒಂದು ರೀತಿ ಅಷ್ಟು ದೊಡ್ಡ ಪ್ರಮಾಣದ್ದೇ ಇರ್ಬೋದು, ಮ್ಯಾಚ್ ಆಗುತ್ತೆ.
ತುಂಬ ಹೌದು. ಹೌದು.
ಸೊ ಇವೆಲ್ಲ ಒಂದಷ್ಟು ಒಳ್ಳೆ ವಿಚಾರಗಳು, ನಿಮ್ಮ ಎಕ್ಸ್ಪೀರಿಯೆನ್ಸು, ನಿಮ್ಮ ಅನುಭವ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡ್ಕೊಂಡಿದ್ದೀರಾ.
ಹೌದು.
ಸೊ ವೀಕ್ಷಕರೇ, ಇದ್ರ ಬಗ್ಗೆ ಏನೋ ಇವರು ಯಾವುದೋ ಸುಳ್ಳು ಒಂದು ಕತೆ, ಯಾವುದೋ ಪುರಾಣಗಳಲ್ಲಿ ಹೇಳಿರೋ ಥರದ್ದೇನೋ ಒಂದು ಅನಿಸಿದ್ರು ಕೂಡ ಅವ್ರಿಗಾಗಿರೋ ಓನ್ ಎಕ್ಸ್ಪೀರಿಯೆನ್ಸ್ ಇದು. ಇದು ಎಲ್ಲರಿಗೂ ಆಗಬೇಕಂತಿಲ್ಲ. ಯಾರು ಅದರಲ್ಲಿ ತುಂಬ ಕಾಳಜಿ ತೊಗೊಂಡು ಅದನ್ನು ಸಾಧನೆ ಮಾಡೋಕ್ಕೆ ಕೂತ್ಕೋತಾರೆ, ಅಥವಾ ಕೆಲವೊಂದು ಕೆಲವೊಬ್ಬೊಬ್ರಿಗೆ ಮಾತ್ರ ಅದು ಆ ಥರದ್ದೊಂದು ದರ್ಶನ ಆಗ್ಬೋದು, ಆ ಥರ ಒಂದು ನೋಡೋದಕ್ಕೊಂದು ಚಾನ್ಸ್ ಸಿಗುತ್ತೆ. ಸೊ ಅದನ್ನು ಇವರು ಪಡೆದಿದ್ದಾರೆ, ಅದನ್ನು ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದೀನಿ. ಈ ಥರದ್ದು ಬೇರೆ ಸಾಧಕರು ನಮ್ಮ ಸುತ್ತಮುತ್ತ ಇರ್ಬೋದು, ನಮಗೆ ಗೊತ್ತಿರೋದಿಲ್ಲ. ಬಟ್ ಇದನ್ನು ನಂಬೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದೆ. ಯಾಕಂದರೆ ಇರೋದೇನಿದೆ ಅದನ್ನಷ್ಟೇ ನಾವು ತಿಳಿಸ್ತಾ ಇರ್ತೀವಿ. ಅದರಲ್ಲಿ ಸತ್ಯ ಇದು, ಪಕ್ಕಾ ಇದು ಅನ್ನೋ ಥರ ನಾವು ಎಲ್ಲರಿಗೂ ಒಪ್ಸೋಕ್ಕಾಗಲ್ಲ. ಏನೈತೆ ಅದನ್ನು ನೋಡಿರೋದನ್ನಷ್ಟೇ ಅವ್ರು ಹೇಳಿದ್ದಾರೆ. ಸೊ ಈ ಥರದ ಅನುಭವ ಪಡೆದಿರೋರು ಇನ್ನೂ ನಮ್ಮ ತು ನಮ್ಮ ಸುತ್ತಮುತ್ತ ಇದ್ದಾರೆ. ಆ ಥರದ್ದವ್ರನ್ನ ನಾನು ಒಬ್ಬೊಬ್ಬರನ್ನಾಗಿ ನೆಕ್ಸ್ಟ್ ನೋಡೋಣ, ಆದರೆ ಪರಿಚಯ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಗುರುವರ ಜೊತೆ ಮತ್ತಷ್ಟು ಬೇರೆ ವಿಚಾರಗಳು ನಾನು ಮಾತಾಡ್ತೀನಿ ವೀಕ್ಷಕರೇ. ನಮಸ್ಕಾರ.